स्वर्णिम भारत सपनों का प्यारा भारत अपनों, वसुंधरा पर देखो वो
ನೋಡ್ರಿ, ಕಣ್ತುಂಬ ನೋಡ್ರಿ ಮಹಾರಾಜ ಮಹಾರಾಣಿಯನ್ನ. ಅವರ ಕಣ್ ನೋಡ್ರಿ, ಅವರ ನಗು ಮುಖವನ್ನ ನೋಡ್ರಿ.
ಚಪ್ಪಾಳೆ ಚಪ್ಪಾಳೆ.
ಚಪ್ಪಾಳೆ ತಟ್ಟಬೇಕಂತ ಕೇಳ್ಕೊತೀನಿ.
ಸ್ವರ್ಗನ ಧರೆಗಿಳಿದು ಬಂದಿದ್ದಾರೆ.
ಸ್ವರ್ಗದ ಸ್ವರ್ಗದ ಮಹಾರಾಜ ಮಹಾರಾಣಿನ ಧರೆಗೆ ಇಳಿದಿದ್ದಾರೆ ನೋಡ್ರಿ.
ಪರಾಣ್ಯಾಹು ಇಂದ್ರಿಯೇಭ್ಯೋ ಮನ ಇಂದ್ರಿಯಾಣಿ ಪರಾಣ್ಯಾಹು ಇಂದ್ರಿಯೇಭ್ಯೋ ಪರಂ ಮನಃ ಮನಸಸ್ತು ಪರಾ ಬುದ್ಧಿ ಯೋ ಬುದ್ಧೇ ಪರತಸ್ ಪರತಸ್ತು ಸಹ.
ಯಾವ ರೀತಿಯಾಗಿ ಜಡ ಪದಾರ್ಥಗಳಕ್ಕಿಂತ ಶರೀರದ ಇಂದ್ರಿಯಗಳು ಮುಖ್ಯ, ಶರೀರದ ಇಂದ್ರಿಯಕ್ಕಿಂತ ಮನಸ್ಸು ಶ್ರೇಷ್ಠವಾಗಿದೆ, ಮನಸ್ಸಕ್ಕಿಂತ ಬುದ್ಧಿ ಶ್ರೇಷ್ಠವಾಗಿದೆ, ಬುದ್ಧಿಕ್ಕಿಂತ ಆತ್ಮ ಶ್ರೇಷ್ಠನಾಗಿದ್ದಾನೆ. ಇದರ ಭಾವಾರ್ಥ ಇದಾಗಿದೆ, ಹೇಗೆ ಜಡ ವಸ್ತುವನ್ನು ಇಂದ್ರಿಯಗಳ ಮೂಲಕ ಉಪಯೋಗ ಮಾಡುವುದಿಲ್ಲವೋ ಅದು ವ್ಯರ್ಥ, ಅದು ಎಲ್ಲಿರುತ್ತೋ ಅಲ್ಲೇ ಇರ್ತದೆ. ಹೇಗೆ ಇಂದ್ರಿಯ ಮೂಲಕ ನಾವು ಅದನ್ನು ಉಪಯೋಗ ಮಾಡಿದಾಗ ಅದಕ್ಕೊಂದು ಬೆಲೆ ಬರುತ್ತದೆ. ಅದೇ ರೀತಿ ಇಂದ್ರಿಯಗಳಕ್ಕಿಂತ ಮನಸ್ಸು ಶ್ರೇಷ್ಠ ಅಂತ ಯಾಕೆ ಹೇಳಲಾಗಿದೆ ಅಂತಂದ್ರೆ, ಮನಸ್ಸು ಎಲ್ಲಿಯವರೆಗೆ ಇಂದ್ರಿಯಗಳಿಗೆ ತನ್ನ ನಿರ್ದೇಶನವನ್ನು ನೀಡುವುದಿಲ್ಲವೋ ಅಲ್ಲಿಯವರೆಗೆ ಇಂದ್ರಿಯಗಳು ತಮ್ಮ ಕೆಲಸಗಳನ್ನು ಮಾಡುವುದಿಲ್ಲ. ಆದ್ದರಿಂದ ಮನಸ್ಸನ್ನೇ ಶ್ರೇಷ್ಠ ಅಂತ ಹೇಳಲಾಗಿದೆ. ಮನಸ್ಸಕ್ಕಿಂತ ಬುದ್ಧಿ ಶ್ರೇಷ್ಠ ಅಂತ ಹೇಳಲಾಗಿದೆ. ಯಾಕೆಂದರೆ ಬುದ್ಧಿ ಮನಸ್ಸು ಒಳ್ಳೆಯದನ್ನು ವಿಚಾರ ಕೊಡುತ್ತದೆ, ಕೆಟ್ಟ ವಿಚಾರವನ್ನು ಕೊಡುತ್ತದೆ. ಆದರೆ ಬುದ್ಧಿ ಒಳ್ಳೆಯದ್ಯಾವುದು ಕೆಟ್ಟದ್ಯಾವುದು ಅನ್ನೋನ ಅರಿವನ್ನು ಕೊಡುತ್ತದೆ. ಬುದ್ಧಿಗಿಂತನೂ ಆತ್ಮಶ್ರೇಷ್ಠ ಅಂತ ಯಾಕೆ ಹೇಳಲಾಗಿದೆ ಅಂದ್ರೆ, ಆತ್ಮನಲ್ಲೇ ಮನಸ್ಸು, ಬುದ್ಧಿ, ಸಂಸ್ಕಾರಗಳಿವೆ. ಆದ್ದರಿಂದ ಆತ್ಮವನ್ನೇ ಶ್ರೇಷ್ಠ ಅಂತ ಹೇಳಲಾಗಿದೆ. ಯಾವ ಆತ್ಮ ನಾನು ಆತ್ಮ ಶರೀರ ಅಲ್ಲ ಅವಿನಾಶ ಆತ್ಮ ಅಂತ ಅಂದುಕೊಳ್ಳುತ್ತದೆ, ಯಾವ ಆತ್ಮ ನನ್ನ ರಚಯಿತ ಪರಮಾತ್ಮನನ್ನು ತಿಳಿದುಕೊಳ್ಳುತ್ತದೆ, ಯಾವ ಆತ್ಮ ಆದಿ ಮಧ್ಯ ಅಂತವನ್ನು ತಿಳಿದುಕೊಳ್ಳುತ್ತದೆ, ಯಾವ ಆತ್ಮ ಕರ್ಮ ಗುಹ್ಯ ಗತಿಯನ್ನು ತಿಳಿದುಕೊಳ್ಳುತ್ತದೆ, ಅದೇ ಶ್ರೇಷ್ಠಾತಿ ಶ್ರೇಷ್ಠ ಆತ್ಮನಾಗಿದೆ. ಓಂ ಶಾಂತಿ.
ನೀವ್ ಕ್ಲಾಪ್ಸ್ ನಿಂದಿರ್ಬಾರ್ದ್ರಿ, ಅವ್ರು ಬಹಳ ಕಷ್ಟಪಟ್ಟ ಶ್ಲೋಕ ಬರಕತ್ಯಾರಿ. ಸಂಸ್ಕೃತ ಐತ್ರಿ ಇದು.
ಮಹಾರಾಜ ಮಹಾರಾಣಿ ಬರ್ತಾ ಇದ್ದಾರೆ ನೋಡ್ರಿ. ಕ್ಲಾಸ್ ಜೋರ್ ಆಗ್ಬೇಕ್ರಿ, ಇನ್ನೂ ಜೋರ್ ಆಗ್ಬೇಕ್ರಿ. ಸಾಂಗ್ ಜೋರ್ ಇರ್ಲಿ ರೀ.
ಪರಿತ್ರಾಣಾಯ ಸಾಧು ವಿನಾಶಾಯ ನಮಃ. ದುಷ್ಕೃತ ವಿನಾಶ ಧರ್ಮ ಸಂಸ್ಥಾಪಕ ನಾಮ ನಮ ಯುಗೋ ಯುಗೆ ಯುಗೆ ಯುಗೆ.
ಸಜ್ಜನರನ್ನು ರಕ್ಷಿಸುವುದಕ್ಕಾಗಿ, ದುಷ್ಟರನ್ನು ನಾಶಪಡಿಸುವುದಕ್ಕಾಗಿ, ಈ ಧರ್ಮತತ್ವಗಳನ್ನು ಸ್ಥಾಪಿಸುವುದಕ್ಕಾಗಿ ಪರಮಾತ್ಮನು ಈ ಪ್ರತಿ ಯುಗ ಯುಗದಲ್ಲಿ ಭೂಮಿಗೆ ಅವತರಿಸುತ್ತಾನೆ. ಪರಮಾತ್ಮನು ಅವತರಿಸುವುದೇನೆಂದರೆ ಧರ್ಮಗ್ಲಾನಿಯಾಗಿದ್ದ ಸಲುವಾಗಿ ಬಾಬಾ ಪರಮಾತ್ಮನು ಪರಮಾತ್ಮನು ಅವತರಿಸುತ್ತಾನೆ ಧರ್ಮ ಧರ್ಮತತ್ವಗಳನ್ನು ಸ್ಥಾಪಿಸುವುದಕ್ಕಾಗಿ. ಓಂ ಶಾಂತಿ.
ಜೋರ್ ಕ್ಲಾಪ್ಸ್ ರೀ. ಅವ್ರ ಶೃಂಗಾರ ಮಾಡ್ಕೊಂಡಿದ್ರೆ ಕ್ಲಾಪ್ಸ್ ಮಾಡ್ರಿ.
ಓಂ ಶಾಂತಿ. ಧೃತಿ ಕ್ಷಮ ದಯ ದಮೋಸ್ಥೇಯಂ ಧೃತಿ ಕ್ಷಮ ದಮೋಸ್ಥೇಯಂ ಶೌಚಮಿಂದ್ರಿಯ ನಿಗ್ರಹ. ಧೃತಿ ಕ್ಷಮ ದಮೋಸ್ಥೇಯಂ ಶೌಚಮಿಂದ್ರಿಯ ನಿಗ್ರಹ ಧೀರ್ವಿದ್ಯಾ ಸತ್ಯಂ ಕ್ರೋಧೋ ದಶಕಂ ಧರ್ಮ ಲಕ್ಷಣಂ.
ಧೈರ್ಯ ಧೈರ್ಯ, ಕ್ಷಮಾಗುಣ, ಮನಸ್ಸಿನ ಹಿಡಿತ, ಕಳ್ಳತನ ಮಾಡದಿರುವುದು, ಶುಚಿತ್ವ, ಇಂದ್ರಿಯಗಳ ನಿಯಂತ್ರಣ, ಶುಚಿತ್ವ, ಇಂದ್ರಿಯಗಳ ನಿಯಂತ್ರಣ, ಬುದ್ಧಿ, ವಿದ್ಯೆ, ಸತ್ಯತೆ, ಕ್ರೋಧ ಮಾಡದಿರುವುದು, ಇವು ನಮ್ಮ ಧರ್ಮದ ಹತ್ತು ಲಕ್ಷಣಗಳು.
ಇವ್ರು ಯಾರು ಎಂದು ತಮ್ಮ ಲೌಕಿಕದಲ್ಲಿ ಸ್ಟೇಜ್ ಮೇಲೆ ಹತ್ತಿಲ್ಲ ರೀ. ಇಷ್ಟು ಇವ್ರಿಗೆ ಧೈರ್ಯ ಬಂದು ಇಲ್ಲಿ ಬಂದ್ ಮಾತಾಡ್ಬೇಕಂದ್ರೆ ಅದು ಬಾಬಾನ ಕಾರಣ, ಮೆಡಿಟೇಷನ್ ಕಾರಣ. ಜೋರ್ ಕ್ಲಾಪ್ಸ್ ರೀ ಇವ್ರಿಗೆ, ಡಬಲ್ ಕ್ಲಾಪ್ಸ್ ರೀ.
ಮೊದಲನೇದಾಗಿ ಓಂ ಶಾಂತಿ ಎಲ್ಲರಿಗೂ. ಈಗ ಅಕ್ಕಾರಾದ್ರಿ, ದೊಡ್ಡ ಅಕ್ಕಾರು ಸಣ್ಣ ಅಕ್ಕಾರು ನಮ್ಮೊಂದು ಶ್ಲೋಕ ಹೇಳಿದಾರ್ರಿ. ಇದ ಫಸ್ಟ್ ಟೈಮ್ ನಾವು ಮಾಡೋದು. ನಾವು ಸಾಲಾಗಿರ್ತ ಯಾವುದು ಏನು ಮಾಡಿಲ್ಲ. ಆದರೂ ಈ ಬಾಬಾನ ರೂಮದಿಂದ ನಮ್ಗೆ ಇದು ಸಿಕ್ಕೈತೆ ಅಂದ್ಕೂಡ ಒಂದು ಸ್ವಲ್ಪ ಹೇಳ್ತೇನೆ ರೀ. ಏನೋ ತಪ್ಪು ತಡೆ ಆದ್ರೆ ಸ್ವಲ್ಪ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಳ್ರಿ. ಎಲ್ಲಾರು ಬಾಬಾನ ಮಕ್ಳು ಅದಾವಲ್ಲ ರೀ. ಹಾ, ಕರ್ಮಣ್ಯವಾಸ್ ಕರ್ಮಣ್ಯವಾದಸ ವಾಧಿಕಾರಸ್ತ ಮಹಾಫಲೇ ಫಲೇಶು ಮೇನೆಸ್ತು ತುರ್ಬ ಮಾತೆ ಮಾತೆ ಸಂಕು ಸಂಕುಸ್ತವ ಕರ್ಮಣ್ಯಂ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ನಿನ್ನ ಕೆಲಸ ನೀ ಮಾಡು, ನಿನ್ನ ಕೆಲಸ ಫಲ ಫಲ ಫಲದಂತೆ ಮಾಡುವುದು ನಿನ್ನ ಇಷ್ಟೇ ನಿನ್ನ ಕೆಲಸವಾಗಿದೆ. ಈ ಕೆಲಸದಲ್ಲಿ ಸಫಲತೆ ಇದ್ದರೆ ಕೆಲಸ ಮಾಡೋದೇ ನಿನ್ ಅಪೇಕ್ಷೆ ಮಾಡದಿದ್ದರೆ ಇಷ್ಟ್ ಈ ಈ ಕೆಲಸವಿಲ್ಲ. ಯಾವುದೇ ಕೆಲಸವೂ ಫಲದ ಅಪೇಕ್ಷೆ ಮಾಡದಿದ್ದರೆ ಕೆಲಸಕ್ಕೆ.
ನೋಡ್ರಿ, ಅವ್ರು ಸ್ಕೂಲಿಗೆ ಹೋದಿಲ್ಲ ರೀ, ಖರೆ ಬಂದ್ ಧೈರ್ಯ ನೋಡ್ರಿ, ಮೆಚ್ಚಬೇಕಲ್ರಿ. ಎಲ್ಲಾರ ಮಧ್ಯದಲ್ಲಿ ಬಂದ್ ಹೇಳ್ಬೇಕಂದ್ರೆ ಮೆಚ್ಚುವಂತದ್ರಿ ಇದು. ಟ್ರೈ ಮಾಡಿದ್ರಲ್ರಿ, ಜೋರ್ ಕ್ಲಾಪ್ಸ್ ಹಾಕ್ರಿ ಅವ್ರಿಗೆ. ಸಾಂಗ್ ಹಾಕ್ಬೇಕ್ರಿ, ಸಾಂಗ್. ಸಹನಾ ಇನ್ಕಲೆ ಡ್ಯಾನ್ಸ್ ರೆಡಿ ಇರ್ಬೇಕ್ರಿ.